ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಕೆಲವೊಂದು ಸರಿ ಪ್ರಶ್ನೆಗಳು ಪದೇ ಪದೇ ಅದೇ ಪ್ರಶ್ನೆಗಳು ರಿಪೀಟ್ ಆಗುತ್ತೆ. ನಾನು ಏನು ಈ ಪ್ರಶ್ನೆಗಳಿಗೆಲ್ಲ ಏನು ಉತ್ತರಿಸೋದು ಅಂದರೆ, ಈ ಒಂಥರ ಈ ಒಂದು ನಮ್ಮ ಬಗ್ಗೆ ನಾವೇ ತುಂಬ ಹೇಳ್ಕೊಂಡಂಗೆ ಆಗುತ್ತೆ. ಇದಕ್ಕೆಲ್ಲ ಹೆಂಗೆ ಹೇಳೋದು ಅಂತನ್ನೋ ಕಾರಣಕ್ಕೆ ನಾನು ತುಂಬ ವಿಷಯಗಳನ್ನು, ತುಂಬ ಪ್ರಶ್ನೆಗಳನ್ನು ಇಗ್ನೋರ್ ಮಾಡ್ತೀನಿ. ಬೇಡ, ಇದಕ್ಕೆಲ್ಲ ನಾವು ಹೇಳೋದಕ್ಕೋದ್ರೆ ಅದು ನಮ್ಮ ಬಗ್ಗೆ ನಾವೇ ಹೇಳ್ಕೊಂಡಂಗೆ ಆಗುತ್ತೆ ಅಂತೆಲ್ಲ ಅನ್ಕೋತೀನಿ. ಆದರೆ ಏನೂ ಮಾಡೋಕ್ಕಾಗಲ್ಲ. ಪದೇ ಪದೇ ಅದೇ ಪ್ರಶ್ನೆಗಳನ್ನು, ಅಕ್ಕ ನೀವು ನಮ್ಮ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ, ನೀವು ಇದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ, ನೀವು ಹೇಗೆ ಬರೀತೀರಾ, ನೀವು ಹೇಗೆ ಇದನ್ನೆಲ್ಲ ಒಂದು ಪ್ಯಾಕಿಂಗ್ ಆಗಲಿ ಆ ಥರ ನೀವೇನೇನು ಮಾಡ್ತೀರಾ, ಫಸ್ಟ್ ಪ್ರೋಸೆಸ್ ನೀವೇನು ಶುರು ಮಾಡ್ತೀರಾ ಆರ್ಡ್ರ್ ಬಂದ ತಕ್ಷಣ ಅಂತೆಲ್ಲ ತುಂಬ ಪ್ರಶ್ನೆಗಳು ಕೇಳಿದ್ದೀರಾ. ವಾಟ್ಸಪ್ಪಲ್ಲಿ ಆರ್ಡ್ರ್ ಮಾಡಿದವರು ಈ ಪ್ರಶ್ನೆಗಳನ್ನು ಜೊತೆಗೆ ಕೇಳ್ತಾನೆ ಇರ್ತೀರ. ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡಬೇಕಾಗಿ ಬಂತು. ನಾನು ಫಸ್ಟು ನೋಡ್ಬೋದು ನೀವು ಒಂದು ಬುಕ್ಕನ್ನು, ಈ ರೀತಿ ಒಂದು ಬುಕ್ಕನ್ನು ನಾನು ಮೇಂಟೈನ್ ಮಾಡ್ತಾ ಇರ್ತೀನಿ. ಇದು ಆ್ಯಕ್ಚುಲಿ ನನಗೆ 5ನೇ ತಿಂಗಳಲ್ಲಿ ಎರಡನೇ ಬುಕ್ಕು ಇಷ್ಟು ಖಾಲಿಯಾಗಿದೆ. ಹಾಗೆಯೇ ಅದರಲ್ಲಿ ನಾನು ಫಸ್ಟು ಏನು ಆರ್ಡ್ರ್ ಬಂದಿರುತ್ತೆ ಆ ಆರ್ಡ್ರ್ಗಳನ್ನ ಫಸ್ಟ್ ಬರ್ಕೋತೀನಿ. ಆ ದಿನದ ಆರ್ಡ್ರನ್ನ ಅವತ್ತೇ ಆವಾಗ ಬಂದ ತಕ್ಷಣವೇ ನಾನು ಫ್ರೀ ಇದ್ದರೆ ಬರ್ಕೋತೀನಿ, ಫ್ರೀ ಇಲ್ಲ ಅಂದರೆ ನಾನು ಫ್ರೀ ಮಾಡಿಕೊಂಡು ಒಂದು ಟೈಮಲ್ಲಿ ಒಂದು ಬುಕ್ಕಲ್ಲೇ ಅದನ್ನೆಲ್ಲ ನಾನು ಏನೇನು ಆರ್ಡ್ರ್ ಇದೆ ಅವ್ರದ್ದು, ಏನೇನು ಅವ್ರು ಕೇಳಿದ್ದಾರೆ ಎಲ್ಲವನ್ನು ಪೂರ್ತಿ ನಾನು ಬರೆದು ಇಟ್ಕೊಂಡು ಆ ನಂತರ ನಾನು ಮತ್ತೆ ಅದನ್ನು ಮಾರನೇ ದಿವಸಕ್ಕೆ, ಅದಕ್ಕೋಸ್ಕರನೇ ಇವತ್ತು ಬುಕ್ ಮಾಡಿದವ್ರಿಗೆ ನಾನು ನಾಳೆ ಕೊಡ್ತೀನಿ ಅಂತ ಹೇಳೋದು. ಯಾಕಂದರೆ ಇದೆಲ್ಲ ಪ್ರೋಸೆಸ್ ಕೂಡ ಇರುತ್ತೆ. ಆ ನಂತರ ನಾನು ಇದನ್ನೆಲ್ಲ ಪ್ಯಾಕಿಂಗ್ ಮಾಡಿ ರೆಡಿ ಮಾಡ್ತೀನಿ. ಹಾಗೆ ಕೆಲವೊಂದು ಸರಿ ಪ್ರಿಪೇರ್ ಕೂಡ ಮಾಡೋದಿರುತ್ತೆ, ಹೊಸ್ದಾಗಿ ಪ್ರಿಪೇರ್ ಮಾಡೋವಂಥದ್ದಿರುತ್ತೆ. ನಾನು ಯಾವುದೇ ಒಂದು ಪ್ರಾಡಕ್ಟ್ಗಳನ್ನ, ನನ್ನ ಪ್ರಾಡಕ್ಟ್ಗಳನ್ನ ನಾನು ಜಾಸ್ತಿ ಮಾಡಿ ಸ್ಟಾಕ್ ಇಟ್ಕೊಳ್ಳೋದಿಲ್ಲ. ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಮಾಡ್ಕೋತೀನಿ. ಯಾಕಂದರೆ ನನ್ನ ಹತ್ರ ನೀವು ತೊಗೊಂಡ್ಮೇಲೆ 6 ತಿಂಗಳು ಇದನ್ನು ಯೂಸ್ ಮಾಡ್ಬೋದು. ಆ ಒಂದು ಧೈರ್ಯದ ಮೇಲೆ ಮಿನಿಮಮ್ ಒಂದು 3ರಿಂದ 5 ದಿನದವರೆಗೆ ಅಷ್ಟೇ ಅನ್ನೋದು ಸ್ಟಾಕ್ ಇರುತ್ತೆ. ಅದ್ರ ಮೇಲೆ ನಾನು ಇಟ್ಕೊಳ್ಳೋಕ್ಕೆ ಹೋಗಲ್ಲ. ಈ ಥರ ತೊಗೊಂಡಂಥ ಆರ್ಡ್ರ್ ಮಾಡಿದಂಥವ್ರಿಗೆ ಇವಾಗ ನಾನು ಈ ರೀತಿ ಪ್ಯಾಕ್ ಮಾಡ್ತೀನಿ, ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀನಿ. ಹಾಗೆಯೇ ಇನ್ನೂ ಸುಮಾರು ಪ್ರಶ್ನೆಗಳನ್ನು ಕೇಳಿದ್ದೀರಾ. ನಾವು ಫುಡ್ದು ಅಂದರೆ ಇವಾಗ ಆಲ್ರೆಡಿ ನಾನು ಫುಡ್ ಐಟಮ್ಸ್ ಕೂಡ ನಾನು ಮಾಡೋದಕ್ಕೆ ಶುರು ಮಾಡಿದ್ದೆ. ಅಂದರೆ ಫುಡ್ ಐಟಮ್ಸ್ ಅಂದರೆ ರಾಗಿ ಮಿಲೆಟ್ಸ್ ಪೌಡ್ರು, ಅಂದರೆ ಮಲ್ಟಿಗ್ರೇನ್ ಪೌಡರ್ ಇದೆಯಲ್ಲ, ವೆಯ್ಟ್ ಲಾಸ್ ಆಗ್ಬೋದು, ಶುಗರ್ಗಾಗ್ಬೋದು, ಮಕ್ಕಳಿಗೆ ಎಲ್ಲರಿಗೂ ನಾವು ಆ ಪೌಡ್ರಿಂದ ಉಪಯೋಗ ಆಗುತ್ತೆ ನಮಗೆ ಅಂತ ನಾನು ಹೇಳಿರೋದ್ರಿಂದ ಎಲ್ಲರೂ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲರೂ ಅದು ಆ ಒಂದು ಪ್ರಾಡಕ್ಟನ್ನು ಎಲ್ಲರೂ ಬುಕ್ ಮಾಡ್ತಿದ್ದಾರೆ. ಎಲ್ಲರೂ ಅರ್ಧ ಕೆಜಿ, ಮಿನಿಮಮ್ ಅರ್ಧ ಕೆಜಿ, 1 ಕೆಜಿನ ಬುಕ್ ಮಾಡ್ತಿದ್ದಾರೆ. ನಮ್ಮ ಹತ್ರ ಸಿಗೋದು ಅಷ್ಟೇ, ಮಿನಿಮಮ್ ಅರ್ಧ ಕೆ ಜಿನೇ ಸಿಗೋದು. ಹಾಗಾಗಿ ಅದನ್ನು ಒಟ್ಟಿಗೆ ನೀವು ನಾವು ಬುಕ್ ಮಾಡಿದಾಗ ನೀವು ಯಾವ ರೀತಿ ಕಳಿಸ್ತೀರಾ ಅಂತ ಕೇಳಿದ್ದೀರಾ. ಹಾಗೆ ಹೀಗೆ ಶಾಂಪೂ, ಹಾಗೆ ಸೋಪು, ಎಣ್ಣೆಗಳು, ಎಲ್ಲ ರೀತಿ ಫೇಸ್ ಆಯಿಲ್ ಆಗ್ಬೋದು, ಹಾಗೆ ಒಂದು ಹೇರ್ ಗ್ರೋತ್ ಆಯಿಲ್ ಆಗ್ಬೋದು. ತುಂಬ ಜನ ತುಂಬ ಚೆನ್ನಾಗಿ ಆರ್ಡ್ರ್ ಮಾಡ್ತಾಯಿದ್ದೀರಾ. ಎಲ್ಲ ಒಂದು ಪ್ರಾಡಕ್ಟ್ಗಳು ತುಂಬ ಚೆನ್ನಾಗಿ ಹೋಗ್ತಾಯಿದೆ. ಅದಲ್ಲದೆ ಎಲ್ಲರಿಗೂ ತುಂಬ ಒಳ್ಳೆ ರಿಸಲ್ಟನ್ನು ಕೊಡ್ತಾಯಿದೆ. ಅದು ನನಗೆ ಬಹಳನೇ ಖುಷಿ ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಇವಾಗ 1 2 ಅಂತ ಇವತ್ತು ಬುಕ್ ಮಾಡಿರೋರು ಇನ್ನೊಂದು 2-3 ದಿನ ಬಿಟ್ಟು ನನಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು, ನಾವು ಒಂದು ಸರಿ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ತೊಗೋತಾ ಇದ್ದೀವಿ, ಈ ಥರ ಎಲ್ಲ ಹೇಳ್ತೀರಾ. ನೋಡ್ಬೋದು ನೀವು ಈ ರೀತಿಯಾಗಿ ನನಗೆ ಫುಡ್ಡು ಹಾಗೆ ಒಂದು skin care hair care products ಒಟ್ಟಿಗೆ ನನಗೆ ಆರ್ಡ್ರ್ ಬಂದಾಗ ನೀವು ಯಾವ ರೀತಿ ಪ್ಯಾಕ್ ಮಾಡಿ ಕಳಿಸ್ತೀರ ಅನ್ನೋದನ್ನು ವೀಡಿಯೋ ಮಾಡಿ, ಇದು ನಮ್ಮ ರಿಕ್ವೆಸ್ಟು ಅಂತ ತುಂಬ ಜನ ಕೇಳಿದರು. ಹಾಗಾಗಿ ಇದನ್ನು ನಾನು ಈ ವಿಡಿಯೋನ ಮಾಡಬೇಕಾಗಿ ಬಂತು. ನೋಡ್ಬೋದು, ನಾನಿವಾಗ ಹೇರ್ ಡೈನ ಅವರು 4 ಪೌಚು ಹೇರ್ ಡೈನ ಬುಕ್ ಮಾಡಿರ್ತಾರೆ ಅಲ್ವಾ, ಆವಾಗ ಈ ರೀತಿಯಾಗಿ ಪೌಚ್ಗಳಾಗ್ಬೋದು. ಒಂದು skin care hair care product ಇದೆಯಲ್ಲ, ಅದನ್ನು ಸಪ್ರೇಟ್ ಒಂದು ಕವರ್ಗೆ ನಾನು ಒಂದು ಇದು ಪಾರ್ಸಲ್ ಕವರ್ಗೆ ಸಪ್ರೇಟಾಗಿ ಹಾಕೋತೀನಿ. ಹಾಗೆ ಕ್ರೀಮು, ಸೋಪು ಮತ್ತು ಉಳಿದಂಥ ಒಂದು ಪದಾರ್ಥಗಳನ್ನು ಪ್ಯಾಕಿಂಗ್ ಮಾಡಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ನೋಡ್ಬೋದು ನೀವೀಗ ಆಲ್ರೆಡಿ ಹೇರ್ ಡೈನ ನಾನು ಬುಕ್ ಮಾಡಿದ್ದೀನಿ. ದೊಡ್ಡದಾಗಿರೋ ಒಂದು ನಾನು ಬಾಕ್ಸನ್ನು ತೊಗೊಂಡಿದ್ದೀನಿ. ಇವೆಲ್ಲ ಅಮೆಜಾನ್ನಲ್ಲಿ ನಾನು ಅದು ಇದು ತರಿಸಿದಾಗ ಸಿಕ್ಕಿರೋಂಥ ಬಾಕ್ಸ್ಗಳು. ನಾನು ಇದಕ್ಕಿಂತ ಸಪ್ರೇಟ್ ಬಾಕ್ಸ್ಗಳನ್ನು ಏನು ತರಿಸ್ಕೊಂಡಿಲ್ಲ. ನೋಡ್ಬೋದು ನೀವು ಇವಾಗ 2 ಪ್ಯಾಕು ಅಂದರೆ 1 kg ಅಷ್ಟು ಅವರು ಮಲ್ಟಿಗ್ರೇನ್ ಪೌಡ್ರು, ಮಿಲೆಟ್ಸ್ ಪೌಡ್ರ್ ಇದೆಯಲ್ಲ, ಅದನ್ನು ಅವರು ಬುಕ್ ಮಾಡಿದ್ದಾರೆ. ಹಾಗೆ ಅವರಿಗೆ ಅದು ಮತ್ತು ಹೇರ್ ಡೈನ ನಾನು 4 ಪೌಚನ್ನು ಬುಕ್ ಮಾಡಿದ್ನಲ್ಲ, ಅದನ್ನು ಪ್ಯಾಕ್ ಮಾಡಿದ್ನಲ್ಲ, ಅದನ್ನು ಹಾಕಿದ್ದೀನಿ. ಹಾಗೆ 2 ಶಾಂಪು, ಹಾಗೆ 3 ಸೋಪು, 1 ಫೇಸ್ ಮಾಯಿಶ್ಚರೈಸರ್, ಇಷ್ಟನ್ನು ಅವರು ಬುಕ್ ಮಾಡ್ಕೊಂಡಿದ್ದಾರೆ. ಇಷ್ಟನ್ನು ನಾನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ಇದನ್ನು ಕಳಿಸ್ತಿದ್ದೀನಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋವಂಥ ವಿಷಯನೇ. ಈ ಪ್ರಶ್ನೆ ಪದೇ ಪದೇ ಬಂದಿದ್ದರಿಂದ ನಾನು ಈ ವಿಡಿಯೋನ ಮಾಡಬೇಕಾಗಿ ಬಂತು. ಇವಾಗ ಇದನ್ನು ಈ ರೀತಿ ಮಾಡಿ ನಾನು ಇದನ್ನು ಪ್ಯಾಕ್ ಮಾಡಿ ಇದನ್ನು ನಾನು ಕೊರಿಯರಲ್ಲಿ ಹಾಕಿ ನಿಮಗೆ ತಲುಪೋ ರೀತಿಯಲ್ಲಿ ನಾನು ಮಾಡ್ತೀನಿ. ಇದೇ ರೀತಿಯಾಗಿರುತ್ತೆ ನನ್ನ ರೊಟೀನು. ಪ್ರತಿದಿನ ನನ್ನ ರೊಟೀನ್ ಇದೇ ರೀತಿಯಾಗಿ ಇರುತ್ತೆ. ನನ್ನ ಒಂದು ಈ ಒಂದು ಬಿಸ್ನೆಸ್ ರೊಟೀನು ಈ ರೀತಿಯಾಗಿರುತ್ತೆ. ಹಾಗೆ ತುಂಬ ಜನ ಕೇಳಿದ್ದೀರಾ, ನೀವು ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆವರೆಗೆ ಏನೇನೆಲ್ಲ ಮಾಡ್ತೀರಾ ಅದ್ರದ್ದು ವ್ಲಾಗ್ ಮಾಡಿ ಹಾಕಿ ಅಂತೆಲ್ಲ ಕೇಳಿದ್ದೀರಾ. ಅದಕ್ಕೆಲ್ಲ ಟೈಮ್ ಸಿಕ್ಕಿದಾಗ ಖಂಡಿತವಾಗ್ಲೂ ನಾನು ಮಾಡಾಕುವಂಥ ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ತೀನಿ. ಹಾಗೆಯೇ ನೋಡ್ಬೋದು, ನೇಮೆಲ್ಲ ನೀವು ಹೇಗೆ ಕಳಿಸ್ತೀರಾ, ತುಂಬ ಪ್ರಶ್ನೆಗಳನ್ನು ಕೇಳಿದ್ದೀರಾ. ಈ ರೀತಿಯಾಗಿ ನಾನು ನೇಮ್ಗಳನ್ನು ಕೂಡ ಕಳಿಸ್ತೀನಿ. ಅಲ್ಲಿ ಸಹ ಶಾರ್ಟ್ ವೀಡಿಯೋಸು ಮಧ್ಯ ಮಧ್ಯೆ ನಾನು ಒಂದೊಂದು ವೀಡಿಯೋಸ್ ಕೂಡ ಹಾಕಿದ್ದೀನಿ. ಆದ್ರೂ ಈ ಪ್ರಶ್ನೆಗಳನ್ನು ಕೇಳಿದ್ದೀರಾ. ನಿಮಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.